ಪೂರ್ವಿಕರ ಕಾಲದಿಂದಲೂ ಗ್ರಾಮದ ಸ್ಮಶಾನ, ದನಕರುಗಳು ಕುಡಿಯಲು ಕೆರೆಕಟ್ಟೆ ಹಾಗೂ ಜಮೀನುಗಳಿಗೆ ತೆರಳಲು ಬಳಸುತ್ತಿದ್ದ ರಸ್ತೆಗೆ ಅಡ್ಡಲಾಗಿ ರೈತನೋರ್ವ ತಂತಿಬೇಲಿ ಹಾಕಿಕೊಂಡಿದ್ದು, ಆಕ್ರೋಶಗೊಂಡ ಗ್ರಾಮಸ್ಥರು ರಸ್ತೆ ಮಧ್ಯದಲ್ಲಿಯ ಆತನ ಮನೆಯ ಸಮೀಪ ಸುಟ್ಟ ಘಟನೆ Mandya ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹೆಬ್ಬಾಡಹುಂಡಿ ಗ್ರಾಮದಲ್ಲಿ ನಡೆದಿದೆ. ಹೆಬ್ಬಾಡಿಹುಂಡಿ ಗ್ರಾಮದ ಸತೀಶ್ ಎಂಬ ಯುವಕ ಮೃತಪಟ್ಟಿದ್ದ ಹಿನ್ನೆಲೆ ಮೃತ ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಿಕೊಂಡು ಸ್ಮಶಾನಕ್ಕೆ ತೆರಳಲು ಜಾಗ ಬಿಡುವಂತೆ ರೈತನಲ್ಲಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ರಸ್ತೆಗೆ ಅಡ್ಡಲಾಗಿ ತಂತಿ ಬೇಲಿ ಹಾಕಿಕೊಂಡಿರುವ ರೈತ ದಾರಿ ಬಿಡಲೊಪ್ಪದ ಕಾರಣ ಗ್ರಾಮದ ಮುಖಂಡರು ಶವವನ್ನು ರಸ್ತೆಯಲ್ಲಿಯೇ ಆತನ ಮನೆಯ ಬಳಿಯೇ ಸುಟ್ಟು ರಸ್ತೆ ಬಿಡಿಸುವಂತೆ ತಾಲೂಕು ಆಡಳಿತವನ್ನು ಒತ್ತಾಯಿಸಿದ್ದಾರೆ. ತಾತ ಮುತ್ತಾತ ಸೇರಿದಂತೆ ಹಿಂದಿನಿಂದಲೂ ಇದೇ ಜಾಗದಲ್ಲಿದ್ದ ಸ್ಮಶಾನ ಜಾಗಕ್ಕೆ ಇದ್ದ ರಸ್ತೆಯಲ್ಲಿಯೇ ತೆರಳುತ್ತಿದ್ದಾಗಿ ಗ್ರಾಮಸ್ಥರು ಹೇಳುತ್ತಿದ್ದು, ಜೊತೆಗೆ ನೂರಾರು ದನ ಕರುಗಳು ಕೆರೆಕಟ್ಟೆಗೆ ನೀರು ಕುಡಿಯಲು ಈ ರಸ್ತೆಯಲ್ಲಿಯೇ ಹೋಗಬೇಕಿದೆ ಎಂದಿದ್ದಾರೆ. ಆದರೆ ಕಳೆದ 20 ದಿನಗಳ ಹಿಂದೆ ಗ್ರಾಮದ ರೈತ ಅಂದಾನಿಗೌಡ ಎಂಬುವವರು ಈ ರಸ್ತೆಯ ಜಾಗ ತಮಗೆ ಸೇರಿದ್ದೆಂದು ರಸ್ತೆಗೆ ಅಡ್ಡಲಾಗಿ ತಂತಿ ಬೇಲಿ ಹಾಕಿ ತಡೆಯೊಡ್ಡುತ್ತಿರುವುದಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದರಿಂದಾಗಿ ಗ್ರಾಮದಲ್ಲಿ ಸ್ಮಶಾನ ಸೇರಿದಂತೆ ಕೆರೆ, ರೈತರ ಜಮೀನಿಗೆ ದಾರಿ ಇಲ್ಲದೆ ಪ್ರತಿನಿತ್ಯ ಪರದಾಟ ನಡೆಸುತ್ತಿದ್ದು, ಇಡೀ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಕೆ ಮಾಡುವ ಪಂಪ್ಸೆಟ್ ಜಾಗವೂ ಇದೇ ರಸ್ತೆಯಲ್ಲಿರುವುದರಿಂದ ಕುಡಿಯುವ ನೀರಿಗೂ ಕಂಟಕ ಎದುರಾಗಿರುವುದಾಗಿ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಇದೇ ವೇಳೆ ಸ್ಮಶಾನ ಜಾಗಕ್ಕೆ ರಸ್ತೆ ಬಿಡಿಸಿಕೊಡುವಂತೆ ಗ್ರಾಮಸ್ಥರು ರಸ್ತೆಯಲ್ಲಿ ನಿಂತು ಆಕ್ರೋಶ ವ್ಯಕ್ತಪಡಿಸಿದ್ದು, ಸರ್ಕಾರ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಿ ಘೋಷಣೆ ಕೂಗಿದರು. ಸಂಬಂಧಪಟ್ಟ ಅಧಿಕಾರಿಗಳು ಸ್ಮಶಾನ ಜಾಗದ ರಸ್ತೆ ಬಿಡಿಸಿಕೊಡದಿದ್ದರೆ ಮುಂದೆ ಯಾವುದೇ ವ್ಯಕ್ತಿ ಸತ್ತರೂ ತಾಲೂಕು ಕಚೇರಿ ಮುಂದೆ ಶವ ಸಂಸ್ಕಾರ ನಡೆಸುವ ಎಚ್ಚರಿಕೆ ನೀಡಿರುವ ಗ್ರಾಮಸ್ಥರು ಇಡೀ ಊರಿಗೆ ಒಬ್ಬ ರೈತನಿಂದ ತೊಂದರೆಯಾಗುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ದಾರೆ. ತಾಲೂಕು ಆಡಳಿತ ಮತ್ತು ಜನಪ್ರತಿನಿಧಿಗಳು ಈ ಸಂಬಂಧ ಕೂಡಲೇ ಕಾರ್ಯಪ್ರವೃತ್ತರಾಗುವ ಮೂಲಕ ಗ್ರಾಮಸ್ಥರ ಅಳಲನ್ನು ಆಲಿಸಬೇಕಾಗಿದೆ.
ಆ ಕಡೆ ಅವ್ರದ್ದು ಏನಿಲ್ಲ, ಬಿಟ್ಬಿಟ್ರು.
ನೀವು ಸುಡಬಾರ್ದಾಯ್ತವೆ ಅದು ಅಡ್ಕೊಂಡು ಕೂತ್ಕೊಂಡಿದ್ರೆ.
ಚೂರು ಮುಂದೆ ಬಂದಿದ್ರೆ ಇಡೀ ಊರೇ ಸೇರಿತ್ತು ಇಲ್ಲಿಗೆ.
ಹಾಂ.
ಹೆಬ್ಬಾಡಿ ಉಂಡಿಲಿ ರಸ್ತೆ, ಮಸಾಣದ ರಸ್ತೆ ಈ ಥರ ಇದಾಗದ, ತೊಂದರೆ ಆಗದ.
ಹಾಂ. ಹಾಂ.
ಎಲ್ಲ ಇಲಾಖೆಯವರು ಬಂದು ಇದು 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 ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾರೆ.
ಏನು ತೊಂದರೆ ಈಗ? ಏನಾಗೈತೆ?
ಸರ್ವೆ ನಂಬರ್ ಲ್ಯಾಂಡು ಅಂತ ಎಲ್ಲ ಕಲ್ಕಂಬ ಹಾಕೊಂಡಾರ ಅಷ್ಟೇ ವ್ಯತ್ಯಾಸ.
ಹಾಂ. ಹಾಂ. ಹಂಗಾಗಿ ದಾರಿ ಇಲ್ವಾ ನಿಮ್ಗೆ ಜಮೀನ್ಗೆ ಹೋಗೋಕೆ?
ಜಮೀನಿಗೆ ಹೋಗೋಕೆ ದಾರಿ ಇಲ್ಲ, ನೂರಾರು ಜನ ಹೋಗ್ಬೇಕು, ದನ ಕರ ಕಟ್ಟೆಗೆ ನೀರು ಕುಡಿಯೋಕೆ ಹೋಗ್ಬೇಕು.
ಹಾಂ. ಹಾಂ. ಹಾಂ.
ಇಲ್ಲಿ ಇಡೀ ಊರಲ್ಲಿ ಯಾರು ಸತ್ರು ಮಸಾಣಕ್ಕೆ ಅಲ್ಲಿಗೆ ಹೋಗೋಕೆ ದಾರಿ ಇಲ್ಲ,
ದಾರಿ ಇಲ್ಲ. ಈಗ ಸಮಸ್ಯೆ ತುಂಬ ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗದ. ಈಗ ಊರೊಳಗೆ ಸುಟ್ಟಿರೋದು ಒಂದು ಕಾಣಿಸ್ತಾ ಇದೆ.
ಅಧಿಕಾರಿಗಳು ಯಾರು ಬರಲಿಲ್ವಾ? ಹಾಂ.
ಗ್ರಾಮದಲ್ಲಿ ಹೆಬ್ಬಾಡಿ ಉಂಡಿ ಒಳಗೆ
ಹ್ಞೂ.
ಸಾವು ಮಾಡಿ ಸುಟ್ಟು ಹಾಕಿರೋದು ಇಡೀ ಇದಕ್ಕೆಲ್ಲ ಗೊತ್ತಾಗಬೇಕು ದೇಶಕ್ಕೆ.
ಹ್ಞೂ. ಹ್ಞೂ. ಅಧಿಕಾರಿಗಳು ಯಾರು ಬಂದಿಲ್ವಾ?
ಅಧಿಕಾರಿಗಳು ಅವಾಗ ಯಾರು ಬಂದಿದ್ರು ಅಂತ ನಾನು ಇರಲಿಲ್ಲ.
ಹಾಂ.
ಹಾಂ, ರಘು ಅಂತ.
ನಿಮ್ಮ ಹೆಸರು?
ನಾನು ವಾಟರ್ ಮ್ಯಾನು, ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು, ನಂಗೆ ಹೋಗಿ ತೊಂದರೆ ಆಗದ, ಮಸಾಣು ಅಲ್ಲಿ ಅದ, ನನಗೆ ಒಬ್ಬರಿಗೆ ಅಲ್ಲ ನಮ್ಮ ಗ್ರಾಮಕ್ಕೆ ತೊಂದರೆ ಆಗದ.
ಹಾಂ. ಹಾಂ. ಹಾಂ.
ದನ ಕರ ಕಟ್ಟಾಗ ನೀರು ಕುಡಿಯೋಕೆ ಹೋಗ್ಬೇಕು. ಈಗ ಹೊಸಿ ಹಿಂಸೆ ಆಗಿಲ್ಲ, ಅಲ್ಲೇ ಒಂದು 2-3 ತಿಂಗಳಿಂದ ಅಷ್ಟೇ ಸ್ಮಶಾನಕ್ಕೆ ಹೋಗೋ ರೋಡು. ಅದಕ್ಕೆ ನಮ್ಮ ಗ್ರಾಮಕ್ಕೆ
ಏನಾಗೈತೆ ಈಗ ನಿಮ್ಮ ಸ್ಮಶಾನಕ್ಕೆ ಹೋಗೋ ರೋಡು?
ಅಲ್ಲಿ ಹಿಂದೆ ನಮ್ಮ ತಾತ ಮುತ್ತಾತ ಅದು ರೋಡ್ ಇತ್ತದು.
ಹಾಂ.
ಆ ರೋಡಲ್ಲಿ ಈಗ ಒಬ್ರೊಬ್ಬರು ಹೊರಣಿಕೆ ಮಾಡ್ಕೊಂಡು ತಂತಿ ಹಾಕ್ಬಿಟ್ಟದೆ ಅಷ್ಟೇ.
ಹ್ಞೂ.
ನಮ್ಮ ಗ್ರಾಮ ಕುಗ್ರಾಮ ಆಗದೆ, ಇಲ್ಲಿ ಜಾಸ್ತಿ ಬಡತನ ಜನ.
ಹ್ಞೂ.
ಅದಕ್ಕೆ ನಮ್ಗೆ ದಯವಿಟ್ಟು ಸರ್ಕಾರ ಮನವಿ ಮಾಡಿ ನಮ್ಮ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು, ನೈಟ್ ಆಗ್ಬೋದು, ಕೆಲವು ಮದುವೆ ಮಾಡ್ತಾರೆ ಬಡವ್ರ ಬಗ್ಗರು, ಅವ್ರು ನೀರು ಬಿಡಲೇಬೇಕು ಅಂತಾರೆ. ನಮ್ಮ ಬುಣ್ಣಿಲ್ಲ ಪಣ್ಣಿಲ್ಲ ಅಂತಾರೆ. ನಾನು ವಯಸ್ಸಾದ ಹೋಗಕ್ಕೆ ನನಗೆ ಆ ಲೆಕ್ಕ ಸರ್ಕಾರ ಮನವಿ ಮಾಡ್ಕೊಂಡು ನಮಗೆ ದಾರಿ ಬಿಟ್ಕೊಡ್ಬೇಕು.
ದಾರಿ ಬಿಡಿಸ್ಬೇಕು.
ಅಷ್ಟು ಬಿಟ್ರೆ ಸಾಕು ಸ್ವಾಮಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ವಾಟರ್ ಮ್ಯಾನ್ ಶಿವಣ್ಣ ಅಂತ.
ನಡಿಬಾರ್ದು ಘಟನೆ ನಡೆದಿದೆ.
ಹಾಂ.
ಯಾಕಂದರೆ ಸ್ಮಶಾನಕ್ಕೆ ಹೋಗೋ ರೋಡ್ಗೆ ಬೇಲ್ ತಂತಿ ಹಾಕಿ, ಅದು ನೂರಾರು ವರ್ಷದಿಂದ ರಸ್ತೆ ಇದೆ ಅದು.
ಹಾಂ.
ಆ ರಸ್ತೆಗೆ ಇವತ್ತು ಬೇಲಿ ಹಾಕಿ ಇವತ್ತೇನಪ್ಪ ರಸ್ತೆನೇ ಮುಚ್ಚಾರೆ.
ಹ್ಞೂ.
ಅದರಾಗಿ ಇವತ್ತು ಹೆಣನ ರೋಡಲ್ಲಿ ಸುಟ್ಟವ್ರೆ.
ಹ್ಞೂ.
ಇದೇ ಪರಿಸ್ಥಿತಿ ಬಂದಿದೆ.
ಹ್ಞೂ. ಅಧಿಕಾರಿಗಳು ಯಾರು ಬಂದಿಲ್ವಾ?
ಅದಕ್ಕಾಗಿ ನಮ್ಮ ಯಾರು ಬಂದಿಲ್ಲ, RI ಮಾತ್ರ ಬಂದಿದ್ರು ಅಷ್ಟೇ, ಯಾರೂ ಬಂದಿಲ್ಲ.
ಏನು? ಹಾಂ. ಏನಾಗಬೇಕು ಅಂತೀರಿ ಈಗ ನೀವು?
ರಸ್ತೆ ಬಿಟ್ಕೊಡ್ಬೇಕು ಓಡಾಡೋಕ್ಕೆ, ದನ ಕರುಗಳು ನೀರು ಕುಡಿಯೋಕ್ಕೆ ಕಟ್ಟೆ ಇದೆ ಅಲ್ಲಿ.
ಹಾಂ. ಹಾಂ.
ಅದೇನು ಇವತ್ತಿನ ರಸ್ತೆ ಅಲ್ಲ ಅದು, ನೂರಾರು ವರ್ಷದಿಂದ ರಸ್ತೆ ಇರ್ತಕ್ಕಂಥದ್ದು ಅದು.
ಹಾಂ. ಹಾಂ.
ಅದು ಇವತ್ತು ಹೊಸ್ದಾಗಿ ರಸ್ತೆ ಆಗಿದ್ದರೆ ತೊಂದರೆ ಇಲ್ಲ, ಮುಚ್ಕಲಿ ಬೇಕಾರೆ ಅವರು.
ಹಾಂ.
ತಾತ ಮುತ್ತಾತಿಂದನೂ ರಸ್ತೆ ಇದೆ ಅದು.
ಹಾಂ.
ಹಂಗಾಗಲೇ ನಮ್ಮ ಇದು ಊರಿಗೆ ಇವತ್ತು ಒಂದು ರಸ್ತೆ ಬಿಡಗಂಟನೂ ಹೋರಾಟ ನಿಲ್ಲಿಸಲ್ಲ.
ಮುಂದಿನ ಹೋರಾಟ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ? ನಿಮ್ಮ ಹೆಸರು?
ಸುರೇಶ್ ಅಂತ.
ತಿರುಗಿದ್ರು. ಇಲ್ಲಿ ಮಸಾಣಕ್ಕೆ ಹೋಗುವಾಗ ಜನಗಳೆಲ್ಲ ತೊಂದರೆ ಕೊಟ್ಟು, ಅಕ್ಕಪಕ್ಕದವರು ಜಮೀನವರು ತೊಂದರೆ ಕೊಟ್ಟು ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ.
ಪಕ್ಕದಲ್ಲಿ ಮನೆಗಳಿದೆ, ಪಕ್ಕದಲ್ಲಿ ಎಲ್ಲ ಗೌಡ ಯಜಮಾನರು, ಮಾಜಿ ಮುಖ್ಯಮಂತ್ರಿ ಎಲ್ಲರೂ ಫುಲ್ಲು ಇಲ್ಲೇ ಊರಲ್ಲಿ ಯಜಮಾನರುಗಳು ಸೇರಿಸಿ ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ. ಹಾಂ. ಹಾಂ.
ಪಕ್ಕದಲ್ಲಿ ಜಮೀನವರು ನಮಗೆ ಹೋಗೋಕ್ಕೆ ರೋಡ್ ಕೊಡ್ತಾ ಇಲ್ಲ.
ಹಾಂ.
ಹಿಂದೆಗಡೆ ಕೆರೆ ಇದೆ, ದನ ಕರಗಳು ನೀರು ಕುಡಿಬೇಕು, ದನ ಕರುಗಳಿಗೂ ತೊಂದರೆ ಕೊಟ್ಟಿದ್ದಾರೆ.
ಹಾಂ. ಹಾಂ.
3 ತಿಂಗಳಿಂದ ನಮ್ಮ ಸಭೆಯಲ್ಲಿ ಏನೂ ಇದು ಮಾಡಿಲ್ಲ.
ಹಾಂ.
ಕುಲ ಮೀರ್ತವ್ರೆ, ಕುಲದಿಂದ ಇದು ಮಾಡಿರೋದಕ್ಕೆ ನಮಗೆ ಪಂಚಾಯತಿಯಿಂದ, ತಾಲೂಕು ಪಂಚಾಯತಿಯಿಂದ ಬಂದು ನಮಗೇನಾದ್ರು ರೋಡ್ ಬಿಡಿಸ್ಕೊಡ್ಬೇಕು, ನಿಮ್ಮ ಜವಾಬ್ದಾರಿ.
ಹಾಂ. ಈಗ ಏನಾಯಿತು? ರೋಡ್ ಯಾರು ಇದು ಮಾಡ್ಕೊಂಡಿರೋದು?
ರೋಡು ಜಮೀನವರು ಅವರು ಒತ್ತುವರಿ ಅಳತೆ ಬಂದೈತೆ ಅಂದ್ಬಿಟ್ಟು ಅವ್ರು ಕಲ್ಲು ಹಾಕೊಂಡ್ರು.
ಹಾಂ.
ಅವ್ರು ಕಲ್ಲು ಹಾಕೊಂಡ್ರಂಗೆ ಮೊದಲು ಹಿರೀಕರು ಬಾಳ್ತಾಯಿಂದನೂ ಅದೇ ರೋಡು ನಮಗೆ.
ಹಾಂ. ಹಾಂ.
ಮಸಾಣ 7 ಎಕರೆ ಇದೆ, ಮಸಾಣಕ್ಕೆ ಅವತ್ತಿಂದನೂ ಅದೇ ರೋಡು.
ಹಾಂ. ಹಾಂ.
ಇವತ್ತಿಂದ ನಾವು ಹೊಸ ರೋಡ್ ಮಾಡಿಲ್ಲ, ಹಿಂದೆಯಿಂದ ಅದೇ ರೋಡು, ಅದೇ ರೋಡಲ್ಲಿ ಓಡಾಡ್ತಿರೋದು, ಅದೇ ರೋಡಲ್ಲಿ ಮಾಡ್ತಾ ಇರೋದು ನಾವು.
ಹಾಂ. ಹಾಂ. ಹಾಂ.
ಅದಕ್ಕೆ ಈಗ ನಮಗೆ ತೊಂದರೆ ಕೊಟ್ಟವ್ರೆ.
ಹಾಂ.
ನಮ್ಗೆ ತೊಂದರೆ ಕೊಟ್ಟಿರೋದ್ರಿಂದ ಶ್ರೀರಂಗಪಟ್ಟಣ ಪಂಚಾಯತಿಯಲ್ಲಿ ಬಂದು ನಮ್ಗೇನಂದ್ರೆ ರೋಡ್ ಬಿಡಿಸ್ಕೊ, ನಮ್ಗೆ ರೋಡ್ ಅನುಕೂಲ ಮಾಡಿಕೊಡ್ಬೇಕು ನಮ್ಮ ಮಸಣಕ್ಕೆ ಹೋಗೋಕ್ಕೆ.
ಈಗ ಸ್ಮಶಾನಕ್ಕೆ ಸತ್ತವ್ರಿಗೆ ಏನು ಮಾಡ್ತೀರಿ ಈಗ ಎಲ್ಲ?
ಸತ್ತವ್ರು ರೋಡಲ್ಲೇ ಸುಡ್ತಾ ಇರೋದು. ಈಗ ರೋಡಲ್ಲೇ ಸುಡ್ಸೋರೆ, ಮುಖ್ಯ ಗೌಡ ಯಜಮಾನ್ರೆಲ್ಲ ಸೇರಿ ರೋಡಲ್ಲೇ ಸುಡ್ಸೋರೆ.
ಹಾಂ, ಯಾರು ಇದನ್ನ ಒತ್ತುವರಿ ಮಾಡ್ಕೊಂಡ್ರವರು?
ಒತ್ತುವರಿ ಜಮೀನವರು.
ಯಾರು ಅವ್ರ ಹೆಸರೇನು?
ಈಶ್ವರ ಅಂತ.
ಹಾಂ, ಅದೇನು ಒತ್ತುವರಿ ಜಾಗನ ಏನು?
ಈಶ್ವರ ಜಮೀನವರು, ಪಕ್ಕದಲ್ಲಿ ಅಂದಾನಿಗೌಡ, ಇಬ್ಬರೂ.
ಹಾಂ ಹಾಂ ಹಾಂ
ಅವ್ರು ಏನು ಹೇಳಿದಾರೆ, ಒಬ್ರು 10 ಗುಂಟೆ ಬಿಡ್ತೀನಿ, ನೀನು 10 ಅಡಿ ಬಿಡು ಅಂತ ಹೇಳಿದ್ರು.
ಹಾಂ ಹಾಂ
ಇವರು ಬಿಡ್ತಾ ಇಲ್ಲ, ಅವರು ಬಿಡ್ತಾ ಇಲ್ಲ. ಇಬ್ಬರು ಕೋರ ಕೋರ ಮೇಲೆ ನಮಗೆ ಭಾರಿ ತೊಂದರೆ ಕೊಟ್ಟಿದ್ದಾರೆ.
ಹಾಂ.
ಎಲ್ಲದಕ್ಕಿಂತನೂ ಬಸವಣ್ಣ ದೇವರು ಹೋಗಿ ನೀರು ಕುಡಿಯೋಕೆ ಪೂರ ತೊಂದರೆ ಕೊಟ್ಟಿದ್ದಾರೆ.
ನೀರು ಕುಡಿಯೋಕ್ಕೆ ತೊಂದರೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ.